Happy new year bhai.
Guys, M G road ಇವತ್ತು ನೋಡ್ತೀವೋ ಇಲ್ಲೋ ಅನ್ಸ್ಬಿಟ್ಟಿದೆ ನಮಗೆ.
ನಮ್ಮ ಹುಡುಗರು ಬಾಯ್ಸ್ ಅವಿ ಜೋಶ್. ಇವಾಗ ಟ್ರಾಫಿಕ್ ಅಲ್ಲಿ ಈ ಇಯರ್ ಎಂಡ್ ಮಾಡಿ ನ್ಯೂ ಇಯರ್ ನ ಎಂ ಜಿ ರೋಡ್ ಅಲ್ಲಿ ಓಪನ್ ಮಾಡಕ್ ಹೋಗ್ತಾ ಇದೀವಿ. ಒಂದು ಕೂದಲು ಬೇರೆ, ಅಪ್ಪ ಒಳ್ಳೆ ಪೊಮೊರೇನ್ ಡಾಕ್ಟರ್ ಆಗ್ಬಿಡ್ತದೆ ಬ್ರೋ.
ಯೂತ್ಸ್ ಏನ್ ಹೇಳೋದು ಬ್ರೋ, ಇರೋದೊಂದ್ ಜೀವನ, ಚೆನ್ನಾಗ್ ಕಳೀರಿ, ಎಂಜಾಯ್ ಮಾಡಿ.
ಹೋಗೋಣ ಹೋಗೋಣ. ಹಾ ಜುಟ್ ಸುಸ್ತಾಗೋಯ್ತು. ಬಾ ಬಾ ಬಾ, ಅಲ್ಲಿ ನೋಡಿ ತಲೆಗಳು ಕಾಣ್ತಾ ಇದಾವೆ.
ಎಂ ಜಿ ರೋಡ್ ಅಲ್ಲಿ ಹುಡುಗಿರೇ ಸ್ಪೆಷಲ್ ಬ್ರೋ.
ಏನಾಯ್ತು ಬ್ರೋ? ಅಯ್ಯೋ, ನಮ್ಮ ಹುಡುಗ ಮಿಸ್ ಆಗ್ಬಿಟ್ಟವ್ರು. ಒಬ್ಬರು ಹೋಗ್ತಾ ಇದೀವಿ ಈಗ.
ಫುಲ್ ನಿದ್ದೆ ಬರ್ತಾ ಇದೆಯಾ? ಸರಿ ಬ್ರೋ, ಸಿಗೋಣ, ಬಾಯ್. ನಾವು ಅರ್ಜೆಂಟ್ ಹೊರಟ್ವಿ, ಅಲ್ಲೂ ಏನೂ ತಿನ್ನೋಕ್ಕಾಗಲಿಲ್ಲ. ಸಖತ್ ಚಳಿ ಬೇರೆ ಆಗ್ತಾ ಇದೆ, ಹೊಟ್ಟೆ ಬೇರೆ ಹಸಿತಾ ಇದೆ. ಲೋಬಿ ಮಾಕು ಥೂ, ಅಜ್ಜಿನ ಕರ್ಮ ಗುರು. ಊಟ ಸಿಕ್ಕರೆ ಸಾಕಾಗ್ಬಿಡೈತಿ ಇವಾಗ, ಹೊಟ್ಟೆ ತುಂಬ ಹಸಿತಾ ಇದೆ. ಓ ಶೀಟ್, ಇಲ್ಲಿ ಸಿಗ್ತಾ ಇತ್ತು ಗುರು. ಅಯ್ಯ ದುರ್ವಿಧಿಯೇ. ಎಲ್ಲಾದರೂ ಟೀ ಬನ್ನಾದ್ರು ಸಿಗುತ್ತಾ ನೋಡೋಣ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಒಂದು ಸ್ಪಾಟ್ ಇತ್ತು ಟೀ ಸಿಗೋದು, ಟೀ ಇಲ್ಲ. ಮುಚ್ಕೊಂಡು ಹೋಗ್ಬಿಟ್ಟು ಮನೇಲಿ ಮಲ್ಕೊಂಬಿಡೋಕಷ್ಟೇ. ಕೊನೆಗೆ ಏನೂ ಸಿಕ್ಕಲಿಲ್ಲ ಆ್ಯಕ್ಚುಲಿ. ಓಕೆ ಗಾಯ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಆದಷ್ಟು ಶೇರ್ ಮಾಡಿ.